ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Charan Spiritual YouTube channel. Hi ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಿಂಬೆ ಹಣ್ಣಿನ ದೀಪವನ್ನು ಹೇಗೆ ಬೆಳಗಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಜೈ ಲಕ್ಷ್ಮೀ ದೇವಿ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ನಿಂಬೆಹಣ್ಣು ನಿಂಬೆಹಣ್ಣು ತುಂಬಾ ಪ್ರಾಮುಖ್ಯವಾದಂತಹ ಹಿಂದೂ ಧರ್ಮದಲ್ಲಿ ಒಂದು ವಸ್ತು ಅಂತ ಹೇಳಬಹುದು ಸ್ನೇಹಿತರೆ. ನಿಂಬೆಹಣ್ಣು ಇಲ್ಲದೆ ಯಾವುದೇ ಕಾರ್ಯಗಳು ಕೂಡ ನಡೆಯುವುದಿಲ್ಲ. ನಾವು ತಿಂಡಿ ಮಾಡಲಿಕ್ಕಾಗಬಹುದು, ಪೂಜೆಗಾಗಬಹುದು, ಅಥವಾ ಯಾವುದೇ ಒಂದು ವಾಹನದ ಪೂಜೆಗಳಿಗಾಗಬಹುದು. ನಿಂಬೆಹಣ್ಣು ಅತಿ ಮುಖ್ಯ ಸ್ನೇಹಿತರೆ. ಅದರಲ್ಲೂ ದೇವತೆಗಳ ಕಾರ್ಯದಲ್ಲಿ ನಿಂಬೆಹಣ್ಣು ಇಲ್ಲದೆ ಖಂಡಿತವಾಗಿ ಆ ಕಾರ್ಯ ಕೊನೆಗೊಳ್ಳುವುದೇ ಇಲ್ಲ. ನಿಂಬೆಹಣ್ಣಿಗೆ ಅಷ್ಟೊಂದು ಶಕ್ತಿ ಇದೆ ಸ್ನೇಹಿತರೆ. ನಿಂಬೆಹಣ್ಣನ್ನು ನಾವು ಯಾವ ರೀತಿ ಬಳಸಿಕೊಳ್ಳುತ್ತೀವಿ ಅದೇ ರೀತಿ ಅದರ ಪ್ರಯೋಜನಗಳನ್ನು ನಮ್ಮ ಜೀವನದಲ್ಲಿ ಪಡೆಯುತ್ತಾ ಹೋಗಬಹುದು. ಎಷ್ಟೋ ಜನ ಶಕ್ತಿ ದೇವತೆಗಳಿಗೆ ನಿಂಬೆಹಣ್ಣಿನ ದೀಪವನ್ನು ಬೆಳಗುತ್ತಾರೆ. ಆದರೆ ಆ ದೀಪವನ್ನು ಬೆಳಗುವ ವಿಧಾನ ಮಾತ್ರ ಅವರಿಗೆ ತಿಳಿದಿರುವುದಿಲ್ಲ. ತಿಳಿದರೂ ಇನ್ನು ಎಷ್ಟೋ ಜನರಿಗೆ ಆ ನಿಂಬೆಹಣ್ಣಿನ ದೀಪದಿಂದ ಎಷ್ಟೆಲ್ಲ ಪ್ರಯೋಜನಗಳಿದೆ ಹಾಗೂ ಅದನ್ನು ಯಾವ ರೀತಿ ಬಳಸಿಕೊಳ್ಳಬೇಕು ಅನ್ನುವ ಮಾಹಿತಿಯೇ ಸರಿಯಾಗಿ ಗೊತ್ತಿರುವುದಿಲ್ಲ. ಯಾರೋ ಹೇಳುತ್ತಾರೆ, ನಿನಗೆ ಏನೋ ಕಷ್ಟ ಇದ್ದರೆ ನೀನು ಹೋಗಿ ಆ ದೇವರಿಗೆ ನಿಂಬೆಹಣ್ಣಿನ ದೀಪವನ್ನು ಬೆಳಗು, ಸರಿಯಾಗುತ್ತದೆ ಅಂತ. ಇವರು ಅರ್ಧಬರ್ಧ ತಿಳಿದುಕೊಂಡಿರ್ತಾರೆ. ಅವರಿಗೂ ಕೂಡ ಅರ್ಧಬರ್ಧವಾದಂತಹ ಮಾಹಿತಿಯನ್ನು ಕೊಟ್ಟು ಅವರಿಗೂ ಕೂಡ ದೀಪವನ್ನು ಹಚ್ಚಲಿಕ್ಕೆ ಪ್ರೋತ್ಸಾಹ ನೀಡುತ್ತಾರೆ. ಅವರು ಇವರು ಹೇಳಿದರಲ್ಲ ಅಂತ ಹೋಗಿ ಗೊತ್ತಿಲ್ಲದೆ ಒಂದು ತಪ್ಪನ್ನು ಮತ್ತೆ ಮಾಡುತ್ತಾರೆ ಸ್ನೇಹಿತರೆ. ನಾವು ಒಂದೊಂದು ಸಾರಿ ಅವರಿವರ ಮಾತನ್ನು ಕೇಳಿ ಎಡವುವುದು ಹೆಚ್ಚು. ಆದರೆ ನಾವು ತುಪ್ಪದ ದೀಪದ ಬತ್ತಿಯಾಗಲಿ ಅಥವಾ ನಾವು ನಿಂಬೆಹಣ್ಣಿನ ದೀಪವನ್ನು ಯಾವ ರೀತಿ ಹಚ್ಚಬೇಕು ಎನ್ನುವುದು ತಿಳಿದಿದ್ದರೆ ಮಾತ್ರ ದೇವರುಗಳಿಗೆ ನಿಂಬೆಹಣ್ಣಿನ ದೀಪವನ್ನು ಬೆಳಗಬೇಕು ಸ್ನೇಹಿತರೆ. ಇಲ್ಲಿ ಮುಖ್ಯವಾಗಿ ತಿಳಿಯಬೇಕಾದದ್ದು ನಿಂಬೆಹಣ್ಣಿನ ದೀಪವನ್ನು ಯಾವ ರೀತಿ ಬೆಳಗಬೇಕು ಹಾಗೂ ಯಾವ ರೀತಿ ಹಚ್ಚಬೇಕು ಮತ್ತು ಎಷ್ಟು ನಿಂಬೆಹಣ್ಣನ್ನು ಬಳಸಿ ಹಚ್ಚಬೇಕು ಎನ್ನುವುದು ತುಂಬ ಮುಖ್ಯ ಆಗಿರ್ತದೆ ಸ್ನೇಹಿತರೆ. ನಾವು ಹೊಸದಾಗಿ ಯಾವುದಾದರೂ ಒಂದು ವಾಹನವನ್ನು ಖರೀದಿ ಮಾಡಿದರೆ ಆ ವಾಹನಕ್ಕೂ ಕೂಡ ನಾಲ್ಕು ಚಕ್ರಕ್ಕೂ ನಾಲ್ಕು ನಿಂಬೆಹಣ್ಣನ್ನು ಇಟ್ಟು ಮತ್ತೆ ಒಂದು ನಿಂಬೆಹಣ್ಣನ್ನು ಕಟ್ಟಿ ವಾಹನವನ್ನು ಪೂಜಿಸುವುದು ನಮ್ಮ ಹಿಂದೂ ಧರ್ಮದ ಸಂಪ್ರದಾಯ. ಯಾವುದೇ ಶುಭ ಕಾರ್ಯಗಳಿಗಾಗಬಹುದು, ನಿಂಬೆಹಣ್ಣು ಇಲ್ಲದೆ ಯಾವ ಕೆಲಸ ಕಾರ್ಯಗಳು ನಡೆಯುವುದಿಲ್ಲ. ಇನ್ನು ದೇವತೆಗಳಿಗೂ ಅಷ್ಟೇ, ನೀವು ನಿಂಬೆಹಣ್ಣಿನ ಹಾರವನ್ನು ಹಾಕುವುದರಿಂದ ಕೂಡ ತುಂಬ ಪ್ರಯೋಜನಗಳಿದೆ. ಹಾಗೂ ನಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ಕೆಟ್ಟ ಶಕ್ತಿಗಳು, ದುಷ್ಟ ಶಕ್ತಿಗಳು ಹಾಗೂ ಕೆಟ್ಟ ಕಣ್ಣುಗಳನ್ನು ತೆಗೆದುಹಾಕುವಂತಹ ಶಕ್ತಿ ನಿಂಬೆಹಣ್ಣಿಗಿದೆ.
ನಾವು ದೇವತೆಗಳಿಗೆ, ಉಗ್ರ ದೇವತೆಗಳಿಗಾಗಬಹುದು, ಶಕ್ತಿ ದೇವತೆಗಳಿಗಾಗಬಹುದು, ನಿಂಬೆಹಣ್ಣಿನ ಹಾರವನ್ನು ಹಾಕುವುದರಿಂದ ನಮ್ಮ ಜೀವನದಲ್ಲಿ ತುಂಬ ಬದಲಾವಣೆಗಳನ್ನು ನಾವು ಕಾಣಬಹುದು. ನಮ್ಮ ಮನೆಯಲ್ಲಿ ಸದಾ ಸಂತೋಷ ನೆಮ್ಮದಿ ನೆಲೆಸಬೇಕೆಂದರೆ ನಾವು ಯಾವುದಾದರೂ ಒಂದು ಶಕ್ತಿಶಾಲಿ ದೇವತೆಗೆ ಮೂರು ವಾರ, ಐದು ವಾರ, ಒಂಬತ್ತು ವಾರ ನಮ್ಮ ಕೈಲಾದಷ್ಟು ನಿಂಬೆ ಹಣ್ಣಿನ ಹಾರವನ್ನು ಹಾಕುತ್ತಾ ಬಂದರೆ ನಮ್ಮ ಸಮಸ್ಯೆಗಳು ದೂರ ಆಗುತ್ತದೆ. ಅದೇ ರೀತಿ ನಿಂಬೆ ಹಣ್ಣಿನ ದೀಪವನ್ನು ಹಚ್ಚುತ್ತಾ ಬಂದರೆ ಮನೆಯಲ್ಲಿ ಯಾವ ಶತ್ರುಬಾಧೆ ಆಗಬಹುದು ಅಥವಾ ಕಲಹ ಆಗಬಹುದು, ಕಿರಿಕಿರಿ ಆಗಬಹುದು, ಎಲ್ಲ ಕೂಡ ದೂರವಾಗಿ ಮನೆ ಸಮೃದ್ಧಿಯಿಂದ ನೆಲೆಸುತ್ತದೆ ಸ್ನೇಹಿತರೆ. ನಿಂಬೆಹಣ್ಣಿನ ಹಾರ ಹಾಕುವಾಗಲೂ ಅಷ್ಟೇ ನಾವು ದೇವತೆಗಳಿಗೆ ಒಂಬತ್ತು, ಹದಿನೆಂಟು, ಇಪ್ಪತ್ತೊಂದು, ನೂರ ಎಂಟು ಅಥವಾ ಹನ್ನೊಂದು ಅಥವಾ ಸಾವಿರದ ಎಂಟು ಈ ರೀತಿ ಹಾರವನ್ನು ಅರ್ಪಿಸಬೇಕು. ಇನ್ನು ದೀಪವನ್ನು ಬೆಳಗುವಾಗ ಯಾವುದೇ ಕಾರಣಕ್ಕೂ ಗೊತ್ತಿಲ್ಲದೆ ದೀಪವನ್ನು ಬೆಳಗಲಿಕ್ಕೆ ಹೋಗಬೇಡಿ. ನಾವು ನಿಂಬೆ ಹಣ್ಣನ್ನು ತೆಗೆದುಕೊಂಡಾಗ ಮೊದಲು ಅದಕ್ಕೆ ಯಾವ ಎಣ್ಣೆಯನ್ನು ಹಾಕಬೇಕು ಎನ್ನುವುದು ಅತಿ ಮುಖ್ಯ ಸ್ನೇಹಿತರೆ. ಎಷ್ಟು ಜನ ಗೊತ್ತಿಲ್ಲದೆ ಮಾಮೂಲಿ ದೀಪದ ಎಣ್ಣೆಯನ್ನು ಹಚ್ಚಿ ಬರುತ್ತಾರೆ. ಅದರಿಂದ ನಮಗೆ ಯಾವುದೇ ಕಾರಣಕ್ಕೂ ಒಳಿತಂತೂ ಆಗುವುದಿಲ್ಲ. ತಕ್ಕ ಮಟ್ಟಕ್ಕೆ ಒಳಿತು ಕಂಡರೂ ಪೂರ್ಣವಾಗಿ ನಮ್ಮ ಆರೋಗ್ಯದಲ್ಲಾಗಬಹುದು, ಮನೆಯಲ್ಲಾಗಬಹುದು ಸುಧಾರಣೆ ಕಾಣುವುದಿಲ್ಲ ಸ್ನೇಹಿತರೆ. ದೀಪಕ್ಕೆ ನಾನು ಈಗ ತಿಳಿಸುವಂತಹ ಈ ಎಣ್ಣೆಗಳನ್ನು ಬಳಸಿ, ಈ ರೀತಿ ಬತ್ತಿಯನ್ನು ಬಳಸಿ ದೀಪ ಬೆಳಗಿ ನೋಡಿ, ನಿಮ್ಮ ಜೀವನದಲ್ಲಿ ಹಾಗೂ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಸುತ್ತಮುತ್ತ ವಾತಾವರಣವೇ ಬದಲಾಗುತ್ತಾ ಹೋಗುತ್ತೆ ಸ್ನೇಹಿತರೆ. ಮೊದಲು ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಹಾಗೂ ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಹಾಗೂ ಎಳ್ಳೆಣ್ಣೆ ಈ ಮೂರು ಎಣ್ಣೆಗಳನ್ನು ಬೆರೆಸಿ ಆನಂತರ ನೀವು ಹಚ್ಚುವಂತಹ ಬತ್ತಿಗೆ ಕುಂಕುಮದಿಂದ ಅದ್ದಿ ಫಸ್ಟು ಆ ಎಷ್ಟು ಎಣ್ಣೆಗಳಿಗೆ ಆ ಬತ್ತಿಯನ್ನು ಅದ್ದಬೇಕು. ಆನಂತರ ಕುಂಕುಮಕ್ಕೆ ಅದನ್ನು ಅದ್ದಬೇಕು ಬತ್ತಿಯನ್ನು, ಅದು ಪೂರ್ಣವಾಗಿ ಕೆಂಪಾಗಬೇಕು. ಆನಂತರ ಆ ನಿಂಬೆ ಹಣ್ಣಿನಲ್ಲಿ ಇರಿಸಿ ದೀಪವನ್ನು ಹಚ್ಚಬೇಕು ಸ್ನೇಹಿತರೆ. ಎಷ್ಟೋ ಜನ ಹೇಗೆ ಬೇಕಾಗೆ ದೀಪಕ್ಕೆ ಎಣ್ಣೆಯನ್ನು ತಿಳಿಯದೆ ಒಂದೇ ಎಣ್ಣೆ, ದೀಪದ ಎಣ್ಣೆ ಹಾಕಿ ಹಚ್ಚುತ್ತೀರಾ. ಇದರಿಂದ ಖಂಡಿತ ಸಮಸ್ಯೆಗಳಾಗುತ್ತದೆ. ಈಗ ನಾನು ತಿಳಿಸಿದ ಎಣ್ಣೆಗಳನ್ನು ಹಚ್ಚು ಬಳಸಿ ಹಚ್ಚುವುದರಿಂದ ಖಂಡಿತ ನಿಮ್ಮ ಜೀವನ ಸುಧಾರಿಸುತ್ತದೆ. ಯಾವ ಸಮಸ್ಯೆಗಳಿದ್ದರೂ ಅದು ದೂರವಾಗಿ ದೇವರಿಗೂ ಕೂಡ ಆ ಪ್ರಿಯವಾಗಿ ನಿಮ್ಮ ಜೀವನ ಸುಖಮಯವಾಗಿರುತ್ತದೆ ಸ್ನೇಹಿತರೆ. ನೀವು ಗಮನಿಸಬಹುದು, ದೇವತೆಗಳಿಗೆ, ಶಕ್ತಿ ದೇವತೆಗಳಿಗೆ ನಿಂಬೆ ಹಣ್ಣನ್ನು ದೃಷ್ಟಿಯಲ್ಲಿ ತೆಗೆದು ಒಡೆದಾಕುತ್ತಾರೆ. ಅಥವಾ ಯಾವುದೇ ಒಂದು ಕೆಲಸ ಮಾಡಬೇಕಾದರೂ ನಿಂಬೆಹಣ್ಣನ್ನು ದೇವಸ್ಥಾನಗಳಲ್ಲಿ ಅತಿ ಹೆಚ್ಚಾಗಿ ಬಳಸುತ್ತಾರೆ. ಏಕೆಂದರೆ ನಿಂಬೆಹಣ್ಣಿಗೆ ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ಎಂಥದ್ದೇ ಒಂದು ದುಷ್ಟ ಶಕ್ತಿಗಳನ್ನಾಗಬಹುದು ಹಾಗೂ ದೇವತೆಗಳನ್ನು ಸುಧಾರಿಸುವಂತಹ ಶಕ್ತಿ ಒಂದು ನಿಂಬೆಹಣ್ಣಿಗಿದೆ ಸ್ನೇಹಿತರೆ. ನಿಂಬೆಹಣ್ಣನ್ನು ನಾವು ದೃಷ್ಟಿಯನ್ನು ತೆಗೆದು ಹಾಕುವುದರಿಂದಲೂ ನಮ್ಮ ಜೀವನದ ಅತಿ ಹೆಚ್ಚಾದಂತಹ ಬದಲಾವಣೆಗಳನ್ನು ನಾವು ಗಮನಿಸಬಹುದು. ಇನ್ನು ನಾವು ಯಾವುದಾದರೊಂದು ತಡೆ ಒಡೆಸಲಿಕ್ಕೋದರೂ ನಿಂಬೆಹಣ್ಣು ಬೇಕು. ಅದೇ ರೀತಿ ಪ್ರತಿಯೊಂದು ಅಂಶದಲ್ಲೂ ನಿಂಬೆಹಣ್ಣನ್ನು ಬಳಸುತ್ತೇವೆ.
ನಿಂಬೆಹಣ್ಣಿನ ದೀಪವನ್ನು ಸರಿಯಾದ ಕ್ರಮದಲ್ಲಿ ಹಚ್ಚಿದರೆ ಮಾತ್ರ ಅದರ ಪ್ರಯೋಜನವನ್ನು ನಾವು ಪಡೆಯಬಹುದು. ಯಾರೋ ಹೇಳುತ್ತಾರೆ ಆಗ ಮಾಡಬೇಕು ಈಗ ಮಾಡಬೇಕು ಅನ್ನೋ ಉದ್ದೇಶದಿಂದ ನಿಂಬೆಹಣ್ಣಿನ ದೀಪವನ್ನು ಹಚ್ಚಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಏಕೆಂದರೆ ಅದನ್ನು ಅರ್ಧಂಬರ್ಧ ತಿಳಿದುಕೊಂಡು ಯಾವುದೇ ಕೆಲಸವನ್ನು ಮಾಡಬಾರದು. ಅದರ ಬಗ್ಗೆ ಪೂರ್ಣವಾದ ಮಾಹಿತಿ ಇದ್ದರೆ ಮಾತ್ರ, ಅಥವಾ ನಿಮಗೆ ಯಾರಾದರೂ ಪಂಡಿತರಾಗಬಹುದು, ಪುರೋಹಿತರ ಪರಿಚಯವಿದ್ದರೆ ಅವರನ್ನು ತಿಳಿದುಕೊಂಡು ಅವರ ಸಲಹೆಯನ್ನು ತೆಗೆದುಕೊಂಡು ಆನಂತರ ದೇವತೆಗಳಿಗೆ ದೀಪವನ್ನು, ನಿಂಬೆಹಣ್ಣಿನ ದೀಪವನ್ನು ಬೆಳಗಿ ಸ್ನೇಹಿತರೆ. ಈಗ ನಾನು ಮೊದಲು ತಿಳಿಸಿದಂತೆ ಎಳ್ಳೆಣ್ಣೆ ಹಾಗೂ ಎಳ್ಳೆಣ್ಣೆ ಹಾಗೂ ಕೊಬ್ಬರಿ ಎಣ್ಣೆ, ಈ ಮೂರು ಎಣ್ಣೆಯನ್ನು ಮಿಶ್ರಣ ಮಾಡಿ ತದನಂತರ ಬತ್ತಿಗೆ ಆ ಎಣ್ಣೆಗಳನ್ನು ಅದ್ದಿ, ಆನಂತರ ಆ ಬತ್ತಿಯನ್ನು ಕುಂಕುಮದಲ್ಲಿ ಅದ್ದಿ, ಆನಂತರ ನೀವು ದೀಪವನ್ನು ಬೆಳಗಿ ನೋಡಿ. ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆಗಳನ್ನು ನೀವು ಗಮನಿಸಿ ನೋಡಿ ಸ್ನೇಹಿತರೆ. ಖಂಡಿತವಾಗಿ ನಿಮ್ಮ ಜೀವನ ಬದಲಾಗುತ್ತಾ ಹೋಗುತ್ತದೆ ಹಾಗೂ ದೇವರಿಗೂ ಕೂಡ ಪ್ರಿಯವಾಗುತ್ತಾ ಹೋಗುತ್ತದೆ. ನಿಂಬೆಹಣ್ಣಿನ ಹಾರವನ್ನು ಅಷ್ಟೇ ಸ್ನೇಹಿತರೆ, ಹಾಕುವಾಗ ಹನ್ನೊಂದಾಗಬಹುದು, ಇಪ್ಪತ್ತೆಂಟಾಗಬಹುದು, ನೂರ ಎಂಟಾಗಬಹುದು, ಸಾವಿರದ ಎಂಟಾಗಬಹುದು, ಈ ರೀತಿ ಹಾಕುತ್ತಾ ಬರಬೇಕು. ಇಪ್ಪತ್ತೊಂದು, ಹನ್ನೊಂದು, ನೂರ ಎಂಟು ಕೆಲಸವನ್ನು ಮಾಡುತ್ತಾ ಹೋಗುತ್ತದೆ ಸ್ನೇಹಿತರೆ. ನಾವು ಯಾವುದೇ ಕೆಲಸವನ್ನು ಮಾಡಬೇಕಾದರೆ ಗೊತ್ತಿಲ್ಲದಂತಹ ಕೆಲಸವನ್ನು ಮಾಡಲಿಕ್ಕೆ ಹೋಗಬಾರದು. ಏಕೆಂದರೆ ತುಪ್ಪದ ಬತ್ತಿ ಹಚ್ಚಬೇಕಾದರೂ ಅಷ್ಟೇ, ಎಷ್ಟು ಜನ ತುಂಬ ಸಾರಿ ಗೊತ್ತಿಲ್ಲದೆ ಹಚ್ಚಿ ಬರುತ್ತಾರೆ. ಎಲ್ಲವನ್ನು ತಿಳಿದು ಸಲಹೆ ಮೇರೆಗೆ ನೀವು ದೇವತೆಗಳಿಗೆ ದೀಪವನ್ನು ಹಚ್ಚುತ್ತಾ ಬನ್ನಿ. ಅದರಲ್ಲೂ ಈ ಆಷಾಢ ಮಾಸದಲ್ಲಿ ದೀಪವನ್ನು ಅಂದರೆ ನಿಂಬೆಹಣ್ಣಿನ ದೀಪವನ್ನು ಹೆಚ್ಚಾಗಿ ಬೆಳಗುತ್ತಾರೆ ಸ್ನೇಹಿತರೆ. ಎಷ್ಟೋ ಜನ ಯಾವ ವಾರ ಕೂಡ ಬೆಳಗಬೇಕು ಎನ್ನುವುದು ಗೊತ್ತಿರುವುದಿಲ್ಲ. ಶಕ್ತಿ ದೇವತೆಗಳಿಗೆ ಮಂಗಳವಾರ, ಶುಕ್ರವಾರ, ಭಾನುವಾರ ಪ್ರಿಯವಾದ ವಾರಗಳಾಗಿರುತ್ತದೆ. ಆ ವಾರದಲ್ಲಿ ಮಾತ್ರ ದೇವತೆಗಳಿಗೆ ಈ ನಿಂಬೆಹಣ್ಣಿನ ದೀಪವನ್ನು ಬೆಳಗುವುದು ಅಥವಾ ತುಪ್ಪದ ಬತ್ತಿಯನ್ನು ಹಚ್ಚುವುದು ಶ್ರೇಷ್ಠವಾಗಿರುತ್ತದೆ ಸ್ನೇಹಿತರೆ. ಸುಮ್ಮನೆ ಯಾರು ಹೇಳುತ್ತಾರೆ ಎನ್ನುವ ಕಾರಣಕ್ಕಾಗಿ ನೀವು ಹೇಗೆ ಬೇಕಾಗೆ ಕೆಲಸವನ್ನು ಮಾಡಲಿಕ್ಕೆ ಹೋಗಬೇಡಿ. ಇದರ ಮೇಲೆ ಗೊತ್ತಿದ್ದರೆ ಮಾತ್ರ ಆನಂತರ ನೀವು ನಿಂಬೆಹಣ್ಣಿನ ದೀಪವನ್ನು ಬೆಳಗಿ, ಇಲ್ಲವಾದಲ್ಲಿ ಬೆಳಗಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಇದು ತುಂಬಾ ಯೂಸ್ಫುಲ್ ಆದಂತಹ ವಿಡಿಯೋ, ಖಂಡಿತ ಇದು ಕೆಲಸ ಮಾಡುತ್ತದೆ. ಇದನ್ನು ಒಂದು ಸಾರಿ ಟ್ರೈ ಮಾಡಿ ನೋಡಿ, ನೀವೇ ಹೇಳುತ್ತೀರಾ. ಏಕೆಂದರೆ ಆ ರೀತಿ ಎಣ್ಣೆಗಳು ಕೆಲಸವನ್ನು ಮಾಡುತ್ತಾ ಹೋಗುತ್ತೆ ಸ್ನೇಹಿತರೆ, ದೇವರಿಗೂ ಪ್ರಿಯವಾಗುತ್ತಾ ಹೋಗುತ್ತದೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಈ